ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ರಾಯರ ಮೇಲೆ ನಾವು ನಂಬಿಕೆ ಇಟ್ಟು ಒಂದು ಬಾರಿ ನಮ್ಮ ಕಷ್ಟಗಳನ್ನ ಹೇಳ್ಕೊಂತು ಅಂದರೆ ಖಂಡಿತ ರಾಯರು ಒಂದಲ್ಲ ಒಂದು ರೀತಿಲಿ ನಮ್ಮ ಕಷ್ಟಕ್ಕೆ ಪರಿಹಾರ ಅನ್ನೋದನ್ನು ಕೊಟ್ಟೇ ಕೊಡ್ತಾರೆ. ಅದಕ್ಕೆ ಸಮಯ ಅನ್ನೋದು ಬೇಕು, ನಾವು ಆ ಸಮಯಕ್ಕೋಸ್ಕರ ಕಾಯಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನಿನ್ನೆ ನನ್ನ ವಿಡಿಯೋಗೆ ಒಂದು ಕಮೆಂಟ್ ಬಂದಿತ್ತು, ಅಮ್ಮ ನಾನು ಭಕ್ತಿಯಿಂದ ಕರಿತಿದ್ದೀನಿ, ರಾಯರು ಬರ್ತಿಲ್ಲ, ನನ್ನ ಕೈ ಬಿಟ್ಟರು ಅಂತ ಅಲ್ವಾ ಅಮ್ಮ ಅರ್ಥ ಅಂತ ಹೇಳಿದರು. ಖಂಡಿತ ಆ ಥರ ಅಲ್ಲ. ನಾವು ಕರೆದ ತಕ್ಷಣ ರಾಯರು ಬರಬೇಕು ಅಂದರೆ ನಾವು ರಾಯರಿಗೆ ಏನು ಮಾಡಿದ್ದೀವಿ, ನಾವು ಮೊದಲು ರಾಯರ ಜೊತೆ ಒಂದು ಬಾಂಧವ್ಯ ಅನ್ನೋದನ್ನು ಬೆಳೆಸ್ಕೋಬೇಕು. ನಾವು ಸೇವೆ ಅನ್ನೋದನ್ನು ಮಾಡಬೇಕು. ಸೇವೆನ ನಾವು ರಾಯರಿಗೋಸ್ಕರ ಮಾಡಲ್ಲ, ಏನಂದರೆ ನಮ್ಮ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಸೇವೆ ಅನ್ನೋದು ಒಂದು ಮಾರ್ಗ ಆಗಿರುತ್ತೆ. ಅದರಲ್ಲಿ ನಾವು ಭಕ್ತಿ ಶ್ರದ್ಧೆಯಿಂದ ರಾಯರ ಸೇವೆನ ಮಾಡ್ತಾ ಹೋಗಬೇಕು. ದಿನ ಹೋಗ್ತಾ ದಿನ ಹೋಗ್ತಾ ನಾವು ರಾಯರ ಸೇವೆ ಮಾಡ್ತಾ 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 ಖಂಡಿತ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡೋದ್ರ ಜೊತೆಗೆ ರಾಯರು ನಾವು ಕೇಳದೆ ಇರೋದನ್ನೆಲ್ಲ ಜೀವನದಲ್ಲಿ ಕೊಟ್ಟು ನಮಗೆ ನೆಮ್ಮದಿ ಅನ್ನೋದನ್ನು ಕೊಡ್ತಾರೆ. ಹಾಗಾಗಿ ನಾವು ರಾಯರ ಮೇಲೆ ಭಾರ ಹಾಕಿ ನಮ್ಮ ಕಷ್ಟಗಳನ್ನ ಹೇಳಿಬಿಟ್ಟು ಅವ್ರ ಸೇವೆನ ಶ್ರದ್ಧಾಭಕ್ತಿಯಿಂದ ಮಾಡ್ಕೊಳ್ತಾ ಹೋಗಬೇಕು. ಖಂಡಿತ ರಾಯರು ಯಾವತ್ತೂ ಕೂಡ ನಾವು ಮಾಡಿರೋ ಸೇವೆಗೆ, ನಮ್ಮ ಕಷ್ಟಗಳಿಗೆ ಸ್ಪಂದಿಸದೇ ಇರಲ್ಲ, ಸ್ಪಂದಿಸೇ ಸ್ಪಂದಿಸ್ತಾರೆ. ಸಮಯ ಅನ್ನೋದು ಬೇಕು. ನಾವು ಇವಾಗ ಕೇಳಿ ನಾಳೆನೇ ಆಗಬೇಕು ಅಂತ ಅಂದರೆ ದೇವ್ರಿಗೂ ಕೂಡ ಸಮಯ ಅನ್ನೋದು ಬೇಕೇ ಬೇಕು. ಖಂಡಿತ ಒಂದಲ್ಲ ಒಂದಿನ ನಮ್ಮ ಕಷ್ಟಗಳಿಂದ ಪಾರು ಮಾಡಿ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಸೇವೆ ಅಂದರೆ ನಾವು ರಾಯರಿಗೋಸ್ಕರ ಏನೇ ಮಾಡಲಿ, ಒಂದು ಹಾಡು ಹೇಳಲಿ, ನಾಮಸ್ಮರಣೆ ಮಾಡಲಿ, ರಾಯರ ಹೆಸರು ಹೇಳ್ಕೊಂಡು ಒಂದು ಬತ್ತಿಗಳನ್ನ ಮಾಡೋದಾಗಲಿ, ರಾಯರ ಹೆಸರು ಹೇಳ್ಕೊಂಡು ನಾವು ಒಬ್ರಿಗೆ ದಾನ ಮಾಡೋದಾಗಲಿ, ತುಂಬ ಇದೆ. ಸೇವೆ ಅಂದರೆ ಹೀಗೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮನೆಗಳಲ್ಲಿ ಮಾಡೋದಕ್ಕಾಗಲ್ಲ, ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅಂದರೆ ದೇವಸ್ಥಾನದಲ್ಲಿ ಕೂಡ ಹೆಜ್ಜೆ ನಮಸ್ಕಾರ ಹಾಕ್ಬೋದು, ದೇವಸ್ಥಾನದಲ್ಲಿ ಕೂಡ ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ದೇವಸ್ಥಾನದ ಮುಂಭಾಗ ರಂಗೋಲಿ ಹಾಕ್ಬೋದು. ನಾವು ರಾಯರನ್ನ ನೆನಪಿಸ್ಕೊಂಡು ಏನೇ ಮಾಡಿದ್ರೂ ಅದು ಸೇವೆ ಅನ್ನೋ ಅರ್ಥನ ಕೊಡುತ್ತೆ. ನಂಬಿಕೆನೇ ರಾಯರು. ಹಾಗಾಗಿ ರಾಯರ ಮೇಲೆ ನಂಬಿಕೆ ಇಟ್ಟು ನೀವು ಸೇವೆಗಳನ್ನ ಮಾಡ್ತಾ ಹೋಗಿ, ಖಂಡಿತ ರಾಯರು ನಿಮ್ಮ ಕಷ್ಟಗಳನ್ನ ಕಳೆದು ನಿಮಗೆ ಒಂದು ಒಳ್ಳೆ ದಿನ ಅನ್ನೋದನ್ನು ಕೊಟ್ಟೇ ಕೊಡ್ತಾರೆ. ಅಲ್ಲಿವರೆಗೂ ತುಂಬ ತಾಳ್ಮೆಯಿಂದ ನಾವು ಕಾಯಬೇಕು. ರಾಯರು ಒಮ್ಮೊಮ್ಮೆ ನಮ್ಮನ್ನ ಪರೀಕ್ಷೆ ಕೂಡ ಮಾಡ್ತಾರೆ. ನಾವು ಅಷ್ಟು ಕಣ್ಣೀರು ಇಡ್ತಿದ್ದೀವಿ, ನಮಗೆ ಸ್ಪಂದಿಸ್ತಿಲ್ಲ ಅಂತ ಹೇಳ್ತಿರಲ್ಲ. ಖಂಡಿತ ನಾವು ಅಷ್ಟು ಕಣ್ಣೀರಿಟ್ಟಾಗ ಯಾವುದಾದ್ರೂ ಒಂದು ಮೂಲಕ ರಾಯರು ನಮಗೆ ಸ್ಪಂದನೆ ಅನ್ನೋದು ಕೊಟ್ಟಿರ್ತಾರೆ. ಅದು ನಮ್ಗೆ ಆ ಕ್ಷಣಕ್ಕೆ ಅರ್ಥ ಆಗಲ್ಲ. ಆದರೆ ರಾಯರು ನಮ್ಮ ಕಷ್ಟನ ಕೇಳಿಸ್ಕೊಂಡು ಖಂಡಿತ ಆ ಕಷ್ಟದಿಂದ ನಮಗೆ ಹೊರಗಡೆ ಬರುವಂಥ ದಾರಿನ ಜೊತೆಲಿದ್ದು ತೋರಿಸ್ತಾರೆ. ನಾಳೆ ಗುರುಪುಷ್ಯಾಮೃತ ಯೋಗ ದಿನ ಇದೆ. ರಾಯರ ಮುಂದೆ ಕೂತು ನಿಮ್ಮ ಕಷ್ಟಗಳನ್ನೆಲ್ಲ ಒಪ್ಪಿಸಿ ಒಂದು ಸಂಕಲ್ಪ ಅನ್ನೋದನ್ನು ಮಾಡ್ಕೊಳ್ಳಿ. ನನ್ನ ಕಷ್ಟಗಳನ್ನೆಲ್ಲ ನೀವು ಪರಿಹಾರ ಮಾಡಬೇಕು, ನಾನು ಈ ಥರ ಸೇವೆನ ಮಾಡ್ತೀನಿ ಅಂತ ಹೇಳಿ ನಾಮಲೇಖನ ಪುಸ್ತಕ ಬರಿಬೋದು. ಪುಸ್ತಕ ತಗೋಬೇಕು ಅಂತಲೇ ಏನಿಲ್ಲ, ಮನೇಲಿ ನೀವು ಯಾವುದಾದ್ರೂ ಒಂದು ನೋಟ್ಬುಕ್ನ ತಗೊಂಡು ಒಂದು ದಿನಕ್ಕೆ ಇಷ್ಟು ಬರಿತೀನಿ ರಾಯಪ್ಪ ನಿಮ್ಮ ಹೆಸರನ್ನ ಅಂತ ಹೇಳಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರ್ಕೊಂಡು ಹೋಗ್ಬೋದು. ಇಲ್ಲ ಅಂತ ಅಂದರೆ ರಾಯರಿಗೋಸ್ಕರ ನೀವು ಉಪವಾಸ ಇರ್ಬೋದು, ಪ್ರತಿ ಗುರುವಾರ ಒಂದಿಷ್ಟು ಗುರುವಾರ ನಾನು ಉಪವಾಸ ಇರ್ತೀನಿ ಅನ್ಬೋದು. ಇಲ್ಲ ಅಂದರೆ ಮಣ್ಣಿನ ಹಂತೆಲಿ ಆರತಿ ಮಾಡ್ಬೋದು, ತುಪ್ಪದ ಬತ್ತಿಗಳು ಹಾಕಿ. ತುಂಬ ಸೇವೆಗಳಿದೆ ರಾಯರಿಗೋಸ್ಕರ. ನಾವು ಏನ ಮಾಡಿದ್ರೂ ರಾಯರು ಅದನ್ನು ಅರ್ಪಿಸ್ಕೊಳ್ತಾರೆ. ನಾವು ಏನು ಸೇವೆನೂ ಮಾಡದೆ ನಮ್ಮ ಕಷ್ಟಗಳನ್ನೆಲ್ಲ ಕಳೆದು ನಮಗೆ ಒಳ್ಳೇದು ಮಾಡಿಬಿಡ್ಬೇಕು ಅಂದರೆ ಸಾಧ್ಯ ಇಲ್ಲ. ನಮ್ಮ ಪಾಪ ಕರ್ಮಗಳ ಮೂಟೆನ ನಾವು ಕಳ್ಕೋಬೇಕು ಸೇವೆ ಅನ್ನೋ ಮಾರ್ಗದಲ್ಲಿ. ನೀವು ಸೇವೆ ಮಾಡ್ತಾ ಹೋಗಿ, ಒಂದು ವಾರ ಅಲ್ಲ, ನಾಲ್ಕು ವಾರ ಅಲ್ಲ, ಆರು ವಾರ ಅಲ್ಲ, ನಿಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟು ಮಾಡ್ತಾ ಹೋಗಿ. ನಿಮ್ಮ ಕಷ್ಟಗಳು ಕಳೆಯೋದ್ರ ಜೊತೆಗೆ ನಿಮ್ಮ ಮನಸ್ಸಲ್ಲಿರುವಂಥ ಇಷ್ಟಾರ್ಥಗಳನ್ನು ಕೂಡ ರಾಯರು ಕೊಟ್ಟು ನಿಮಗೆ ಅನುಗ್ರಹಿಸ್ತಾರೆ. ನನಗೆ ಇವಾಗ ರಾಯರು ಮಾತ್ರ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಅವರಿಂದನೂ ಕೂಡ ಆಶೀರ್ವಾದ ಸಿಗುತ್ತೆ. ಇವಾಗ ಏನು ತೋರಿಸ್ತಿದ್ದೀನಿ ಆಶೀರ್ವಾದದ್ದು ವಿಡಿಯೋ, ಇದು ಮಧ್ಯಾಹ್ನದ್ದು, ಇವತ್ತು ಮಧ್ಯಾಹ್ನದ್ದು. ನಾನು ರಾಯರಿಗೆ ಮಧ್ಯಾಹ್ನ ಕೂಡ ಹೋಗಿ ರಾಯರ ಹತ್ರ ನಾನು ಕೂತು ನನ್ನ ಕೈಲಾಗಿದ್ದು ಸೇವೆನ ಮಾಡ್ತೀನಿ. ಯಾಕಂದರೆ ನನಗೆ ಸಮಯ ಇರುತ್ತೆ, ಮನೇಲೇ ಇರ್ತೀನಿ, ಆಚೆ ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ. ಆ ಸಮಯನ ನಾನು ರಾಯರಿಗೆ ಕೊಡ್ತೀನಿ. ರಾಯರ ಮೇಲೆ ಎಷ್ಟು ನಂಬಿಕೆ ಇಟ್ಟು ಅವ್ರ ಸೇವೆನ ಮಾಡ್ತಾ ಹೋಗ್ತೀವೋ ಅಷ್ಟು ಅನುಗ್ರಹಗಳನ್ನ ನಮ್ಮ ಜೀವನದಲ್ಲಿ ರಾಯರು ಕೊಡ್ತಾರೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಜೀವನದಲ್ಲಿ ಕಷ್ಟಗಳು ಬರದೆ ನಾವು ದೇವ್ರ ಪಾದನ ಹಿಡಿಯೋದಕ್ಕೆ. ಹಾಗಾಗಿ ಕಷ್ಟ ಸರಿಯಾಗ್ತಿಲ್ಲ ಅಂತ ನೀವು ಭಯ ಪಡೋದು ಬೇಡ, ದೇವ್ರಿಲ್ಲ ಅಂದ್ಕೊಳ್ಳೋದು ಬೇಡ. ಇನ್ನೂ ಏನೇ ಕಷ್ಟಗಳು ಬರಲಿ, ಭಗವಂತ ನೀನಿದೆಯಾ ನಮ್ಮ ಪಾಲ್ಗೆ, ನಮ್ಮನ್ನ ಕಾಪಾಡ್ತೀಯ ಅಂತ ಹೇಳಿ ಅವ್ರ ಮೇಲೆ ನಂಬಿಕೆ ಇಟ್ಟು ಸೇವೆ ಮಾಡ್ತಾ ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.